ಸ್ನೇಹಿತರೆ, ನಾನು ಅಂಬೇಡ್ಕರ್ ವಿಚಾರ ವೇದಿಕೆ ಅಧ್ಯಕ್ಷನಾಗಿ ಇಂದು ನಿಮ್ಮೊಟ್ಟಿಗೆ ಈಗ ಪ್ರಸ್ತುತ ಒಳ ಮೀಸಲಾತಿ ವಿಚಾರದಲ್ಲಿ ನಾನು ಅನಿಸಿಕೆಗಳನ್ನು ಹೇಳಲು ಇಷ್ಟಪಡುತ್ತೇನೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಸುಪ್ರೀಂ ಕೋರ್ಟ್ ಆದೇಶದ ಮೇಲೆ ರಾಜ್ಯ ಸರ್ಕಾರ ಜಸ್ಟಿಸ್ ನಾಗಮೋಹನ್ ದಾಸ್ ಕಮಿಟಿಯನ್ನು ರಚನೆ ಮಾಡಿ ಆ ರೆಕಮೆಂಡೇಷನ್ಸನ್ನು ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾಗಮೋಹನ್ ದಾಸ್ ಕಮಿಟಿನವರು 5 ಕ್ಯಾಟಗರೀಸ್ ಈ ಏನು ಶೆಡ್ಯೂಲ್ ಕಾಸ್ಟ್ ಇದೆ, ಪರಿಶಿಷ್ಟ ಜಾತಿ ಇದೆ, 101 ಜಾತಿಗಳಿದೆ, ಅದನ್ನು 5 ಕ್ಯಾಟಗರಿಯನ್ನು ಮಾಡಿ ತಮ್ಮ ರೆಕಮೆಂಡೇಷನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಆ 5 ರೆಕಮೆಂಡೇಷನ್ಸನ್ನು ಸರ್ಕಾರ ತಗೊಂಡು ಅದನ್ನು 3 ಕ್ಯಾಟಗರಿಯಾಗಿ ಮಾಡಿ ಅದನ್ನು ಬಹಿರಂಗಪಡಿಸಿ ಚರ್ಚೆಗೆ ಬಂದಿದೆ, ತಮಗೆಲ್ಲ ಗೊತ್ತಿದೆ. ಇದರಲ್ಲಿ ನಮ್ಮ ಆತಂಕ ಏನಂದರೆ, ಮೊದಲನೇ ಕ್ಯಾಟಗರಿಯಲ್ಲಿದ್ದಂಥ ಅಲೆಮಾರಿ ಸಮುದಾಯ 5,22,000 ಸಂಖ್ಯೆಯಲ್ಲಿರುವಂಥ ಅಲೆಮಾರಿ ಸಮುದಾಯಕ್ಕೆ ಏನು 1% ಮೀಸಲಾತಿ ಕೊಟ್ಟಿದ್ದರು, ಅದು ಭಾಳಷ್ಟು ಸಹಿಯಾಗಿತ್ತು. ಅದು ಸ್ವಲ್ಪ ಬದಲಾವಣೆ ಮಾಡಿ ಅದನ್ನು ಮೂರನೇ ಕ್ಯಾಟಗರಿ ಏನು ಲಂಬಾಣಿ, ಕೊರವ, ಕೊರಚ, ಬೋವಿ ಇದೆ ಅದರೊಟ್ಟಿಗೆ ಜೋಡಣೆ ಮಾಡಿದ್ದಾರೆ. ಇದರಿಂದ ಹಲವಾರು ಆತಂಕಗಳು ಸೃಷ್ಟಿಯಾಗಿದೆ ಅನ್ನೋದು ನಮ್ಮ ಅಭಿಪ್ರಾಯ. ಉದಾಹರಣೆಗೆ ಈ ಸಮುದಾಯ ಒಂದು ಸಮಾಜದ ಕಡೆ ಅಂಚಿನಲ್ಲಿದೆ. ಅವರ ಮೂಲಭೂತ ವ್ಯವಸ್ಥೆ ಸಹಿತ ಇಲ್ಲದೆ, ತಮ್ಮದೇ ಆದ ನೆಲ, ತಮ್ಮದೇ ಆದ ಮನೆ ಇಲ್ಲದಂಥ ಈ ಸಮುದಾಯಕ್ಕೆ ಏನು 1% ಆಯೋಗ ರೆಕಮೆಂಡೇಷನ್ಸ್ ಮಾಡಿತ್ತು, ಅದನ್ನು ಸಂಪೂರ್ಣವಾಗಿ ಸರ್ಕಾರ ಜಾರಿ ಮಾಡಬೇಕಾಗಿತ್ತು. ಆ 1%ನ್ನು ಆ ಜನನ್ನು 28 ಲಕ್ಷ ಇರುವ ಮತ್ತೊಂದು ಬಲಿಷ್ಠ ಸಮುದಾಯ ಒಟ್ಟಿಗೆ ಜೋಡಣೆ ಮಾಡೋದ್ರಿಂದ ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ, ಇನ್ನೂ ಮುಂದುವರಿಯುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಯಾಕಂದರೆ ಈ ಸಮುದಾಯಕ್ಕೆ ನೆಲ ಆಗಲಿ ಅಥವಾ ವಿದ್ಯಾಭ್ಯಾಸ ಆಗಲಿ, ಅವರಲ್ಲಿ ಪದವಿ ಪೂರ್ವಕರು ಯಾರೂ ಇಲ್ಲ. ಅಂಥ ಸಮಾಜದ ನಾವು ವಿಶೇಷ ಗಮನ ಕೊಡಬೇಕು. ಅವರು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸಮಸ್ಯೆ ಏನಂದರೆ ಇವರನ್ನು ನಾವು ಕಡೆಗಣಿಸಿದ್ದೀವಿ. ಯಾಕಂದರೆ ಅವರು ರಾಜಕೀಯವಾಗಿ ಬಲಿಷ್ಠರಾಗಿಲ್ಲ, ಶೈಕ್ಷಣಿಕವಾಗಿ ಬಲಿಷ್ಠರಾಗಿಲ್ಲ, ಅಥವಾ ಗ್ರಾಮ ಪಂಚಾಯತಲ್ಲಿ, ಸಣ್ಣ ರಾಜಕೀಯದ ಗ್ರಾಮ ಪಂಚಾಯತಲ್ಲೂ ಅವರ ಮೆಂಬರ್ ಇಲ್ಲ, ಅವರ ಧ್ವನಿ ಎಲ್ಲೂ ಕೇಳ್ತಾ ಇಲ್ಲ, ಅದು ಅಸೆಂಬ್ಲಿವರೆಗೂ ಅವರ ಧ್ವನಿ ಬರ್ತಾ ಇಲ್ಲ. ಹಾಗಾಗಿಯೋ ಏನೋ ಅವರನ್ನು ಸರ್ಕಾರ ಸ್ವಲ್ಪ ಕಡೆಗಾಣಿಸಿದೆ ಅಂತ ನಮಗನ್ಸುತ್ತೆ. ಹಾಗಾಗಿ ನಮ್ಮ ಮನವಿ ಸಮಾಜ ಕಲ್ಯಾಣ ಮಂತ್ರಿಗೆ ಮತ್ತು ಮುಖ್ಯಮಂತ್ರಿಗಳು ಏನಂದರೆ, ಆಯೋಗ ಶಿಫಾರಸು ಮಾಡಿದಂತೆ ಈ ಸಮುದಾಯವನ್ನು ಪ್ರತ್ಯೇಕವಾಗಿ ಇಟ್ಟು ಅವ್ರು ಏನು 1% ಮೀಸಲಾತಿಯನ್ನು ರೆಕಮೆಂಡೇಶನ್ಸ್ ಮಾಡಿದರು ಆಯೋಗ, ಅದನ್ನು ಹಾಗೆ ಅದನ್ನು ಉಳಿಸ್ಕೊಡ್ಬೇಕು ಅಂತ ನಾವು ಕಳಕಳಿಯಿಂದ ಕೇಳ್ತೀವಿ. ಇದರಿಂದ ನಮ್ಮ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ಒಂದು ಜಯ ಆಗುತ್ತೆ. ನಮ್ಮ ಮುಖ್ಯಮಂತ್ರಿಗಳು ಈ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಿಂದ ಬಂದವರು. ಅವರು ಇದನ್ನು ವಿಶೇಷವಾಗಿ ಗಮನ ಹರಿಸಿ ಈ ತಾರತಮ್ಯವನ್ನು ಕೂಡಲೇ ಸರಿಪಡಿಸಬೇಕು ಅಂತ ನಾವು ನಿಮ್ಮ ಮೂಲಕ ಮನವಿ ಮಾಡ್ತೀವಿ. ಧನ್ಯವಾದ.